Hi friends, welcome back to my YouTube channel. ಆಸೆ ಧಾರಾವಾಹಿಯ ನಾಳಿನ ಪೂರ್ತಿ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ
ಮನೋಜ ಮತ್ತು ಶಾಂತಿ ಒಂದು ದಿವಸ ಪೂರ್ತಿ ಉಪವಾಸ ಮಾಡಿಕೊಂಡು ಮಾರನೇ ದಿವಸ ಜ್ಯೋತಿಷ್ಗಳು ಹೇಳಿದ ಹಾಗೆ ದೇವಸ್ಥಾನಕ್ಕೆ ಹೋಗಿ ಪರಿಹಾರ ಮಾಡೋದಕ್ಕಂತ ಹೋಗ್ತಾರೆ. ಮನೋಜನ್ ಸೊಂಟಗೆ ಬೇವಿನ ಎಲೆ ಎಲ್ಲ ಸುತ್ಕೊಂಡು ಬಂದಾಗ ಅದನ್ನ ನೋಡಿ ಪಾರ್ಕ್ ಫ್ರೆಂಡು ಬಿದ್ದು ಬಿದ್ದು ನಗ್ತಿರ್ತಾರೆ. ಯಾಕೆ ಬ್ರೋ ಅಣ್ಣ ನಗ್ತಾ ಇದ್ದೀರಾ ಅಂತ ಕೇಳಿದಾಗ, ನೀನು ಬಿಸ್ನೆಸ್ಗೋಸ್ಕರ ಇದೆಲ್ಲ ಮಾಡ್ತಿದ್ದೀಯ ಅಂದರೆ ನೀನು ನಿಜವಾಗ್ಲೂ ಗ್ರೇಟ್ ಬಿಡು ಅಂತ ಹೇಳ್ತಾರೆ. ಅಯ್ಯೋ ಅದಿರಲಿ ಬ್ರೋ, ಯಾರಾದರೂ ನನ್ನ ಯಾವ ಥರ ನೋಡಿಬಿಟ್ರೆ ಏನು ಅನ್ಕೊಡಲ್ಲ, ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ ಅಂತ ಹೇಳಿದಾಗ, ಅಯ್ಯೋ ನಿನ್ನ ನೋಡೋದಕ್ಕೆ ಇದು ಯಾರೂ ಬರೋದಿಲ್ಲ ಬಿಡು ಬ್ರೋ, ಏನು ಪರಿಹಾರ ಮಾಡ್ಕೋತೀರಾ ಇಲ್ವಾ ಅಂತ ಪಾರ್ಕ್ ಫ್ರೆಂಡ್ ಕೇಳಿದಾಗ, ಅಯ್ಯೋ ಮಾಡಲೇಬೇಕು ಬ್ರೋ ಅಂತ ಹೇಳಿ ಮನೋಜ ಹೇಳ್ತಾನೆ. ಹೇಳ್ಬಿಟ್ಟು ಹೋಗ್ತಾನೆ. ಆಗ ಶಾಂತಿ ನಿನ್ನಿಂದ ಈ ಅವಸ್ಥೆ ನನ್ಗೆ ಎಲ್ಲಿಂದ ಬಂತಪ್ಪ ಅಂತ ಹೇಳಿ ಬೈತಿರುವಾಗ, ಅಮ್ಮ ನೀನಾದರೂ ಪರವಾಗಿಲ್ಲಮ್ಮ, ನನ್ನ ಅವತಾರ ನೋಡಮ್ಮ, ನನ್ನ ನೋಡಿ ಯಾರಾದರೂ ತಪ್ಪು ತಿಳ್ಕೊತಾರೇನೋ ಅಂತ ನಾನೇ ಭಯ ಪಡ್ತಿದ್ದೀನಮ್ಮ ಅಂತ ಹೇಳಿದಾಗ ಮನೋಜ ಹೇಳ್ತಾ ಇರ್ತಾನೆ. ಈ ಕಡೆ ರೋಹಿಣಿ ಮನೋಜನ್ನ ನೋಡಿ ನಗ್ತಿರುವಾಗ, ಸರಿ ಆಯಿತು ಟೈಮ್ ಆಗ್ತಿದೆ ಬನ್ನಿ ಅಂತ ಪಾರ್ಕ್ ಫ್ರೆಂಡು ಶಾಂತಿ ಮನೋಜನ ಕೈಲಿ ಜ್ಯೋತಿಷ್ಯರು ಏನೇನು ಹೇಳಿರ್ತಾರಲ್ವ ಆ ಪರಿಹಾರನೆಲ್ಲ ಮಾಡಿಸ್ತಿರ್ತಾನೆ. ಈ ಪರಿಹಾರನ ಮಾಡಿಸೋಷ್ಟರಲ್ಲಿ ಶಾಂತಿ ಮನೋಜನ್ಗೆ ಇಬ್ಬರಿಗೂ ಸಿಕ್ಕಾಬಟ್ಟೆ ಸುಸ್ತಾಗಿರುತ್ತೆ.
ಈ ಕಡೆ ಅದೇ ದೇವಸ್ಥಾನಕ್ಕೆ ಸೂರ್ಯ ಮತ್ತೆ ಮೀನಾ ಇಬ್ರು ಬರ್ತಾರೆ. ಅವರಿಬ್ರು ಅವರು ಮನ ಶಾಂತಿ ಅವತಾರ ನೋಡ್ರಿ, ಏನ್ರಿ ಇದು ಅಂತ ಕೇಳಿದಾಗ, ಸಕ್ಕರೆ ಏನು ಇಲ್ಲೇನು ಮಾಡ್ತಿದೆ, ಒಳ್ಳೆ ಗ್ರಾಮ ದೇವತೆ ಪಿಕ್ಚರ್ ಥರ ಬರ್ತಿದಾರಲ್ಲ ವೇಷ ಹಾಕೊಂಡು, ಇವ್ರೇನಾದ್ರೂ ಪಿಕ್ಚರ್ ಗಿಚ್ಚರ್ಗೆ ಶೂಟಿಂಗ್ ಏನಾದರೂ ಮಾಡ್ತವ್ರಾ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ, ಅಲ್ಲರಿ ಅತ್ತೆ ಯಾಕ್ರಿ ಈ ರೀತಿ ಮಾಡ್ತಿದ್ದಾರೆ ಅಂತ ಕೇಳ್ತಾಳೆ. ಏ ಇಲ್ಲೇನೋ ನಡೀತಾ ಇದೆ ಕಣೆ, ಇದನ್ನ ಹೀಗೆ ಸುಮ್ಮನೆ ಬಿಟ್ರೆ ಆಗಲ್ಲ, ಇರು ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ, ರೀ ಆ ರೀತಿ ಎಲ್ಲ ಮಾಡಬಾರ್ದು ರೀ ಅಂತ ಮೀನಾ ಹೇಳ್ತಾಳೆ. ಏ ನೀನೊಬ್ಳು ಸುಮ್ಮನೆ ಇರಮ್ಮ, ನಿನಗೆ ಅದೆಲ್ಲ ಗೊತ್ತಾಗಲ್ಲ. ಮತ್ತೆ ಸೂರ್ಯ ಶಾಂತಿ ವಿಡಿಯೋನ ಮಾಡ್ಕೋತಾಳೆ. ಮೀನಾ ಇದನ್ನು ಮನೇಲಿ ಏನಾದರೂ ಹೇಳಿದ್ರೆ ಯಾರು ನಂಬಲ್ಲ, ವಾದ ಮಾಡ್ತಾರೆ ಕಣೆ ಶಾಂತಿ, ಅದಕ್ಕೆ ಪ್ರೂಫ್ ಸಮೇತ ತೋರಿಸ್ತೀನಿ ಅಂತ ವಿಡಿಯೋ ಮಾಡ್ಕೊಡ್ತಿರ್ತಾನೆ. ಈ ಕಡೆ ಸೂರ್ಯ ಶಾಂತಿನ ವಿಡಿಯೋ ಮಾಡ್ಕೊತಿರೋದು, ಬೇಕಾದ್ರೆ ಆ ಕಡೆ ಮನೋಜ ಬರ್ತಿರೋದನ್ನ ಮತ್ತೆ ನೋಡ್ತಾಳೆ ಮೀನಾ. ರೀ ಅಲ್ಲಿ ನೋಡ್ರಿ ಅಂತ ಹೇಳ್ತಾಳೆ. ಯಾರೇ ಅದು ಅಂತ ಸೂರ್ಯ ಕೇಳಿದಾಗ, ರೀ ನಿಮ್ಮ ಅಣ್ಣ ರೀ ಅಲ್ಲಿ ನೋಡಿ ಅಂತ ಕೇಳಿದಾಗ, ಏನೋ ಪೆಂಗೆನ ಅಂತ ಹೇಳ್ದ. ಹ್ಞೂ ಕಣೆ, ಇವನ್ ಯಾಕೆ ಬೇವಿನ ಸೊಪ್ಪು ಕಟ್ಕೊಂಡು ಓಡಾಡ್ತಿದ್ದಾನೆ ಅಂತ ಸೂರ್ಯ ಕೇಳಿದಾಗ, ರೀ ಇದೆಲ್ಲ ಹರಕೆ ಇರುತ್ತೆ ಅನ್ಸುತ್ತೆ, ಈ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಮೀನಾ ಹೇಳಿದಾಗ, ಏ ಮೀನಾ ಬೇಡಿಕೊಂಡ್ರೆ ಈ ರೀತಿ ಎಲ್ಲ ಬೇವಿನ ಸೊಪ್ಪನ್ನು ಕಟ್ಕೊಂಡು ತಿರ್ಗಾಡ್ಬೇಕೇನೆ, ಆದ್ರೆ ಇವನು ಈ ಥರ ಎಲ್ಲ ಮಾಡೋನೇ ಅಲ್ಲ ಕಣೆ, ಎಲ್ಲೋ ಏನೋ ಸಮಸ್ಯೆ ಆಗಿದೆ ಅನ್ಸುತ್ತೆ, ಇರು ಇದನ್ನು ವಿಡಿಯೋ ಮಾಡ್ಕೋತೀನಿ ಅಂತ ಸೂರ್ಯ ಅವನು ವಿಡಿಯೋನು ತಗೊಂತಾನೆ. ರೀ ನನಗೊಂದು ಅರ್ಥ ಆಗ್ತಿಲ್ಲ, ಯಾಕ್ರಿ ಇವರಿಬ್ರು ಈ ರೀತಿ ಮಾಡ್ತಿದ್ದಾರೆ ಅಂತ ಮೀನಾ ಕೇಳಿದಾಗ, ರೀ ನಿನ್ನೆ ಕೂಡ ವ್ರತ ಇದ್ದೀವಿ ಅಂತ ಹೇಳಿದ್ರು ತಾನೇ ಅಂತ ಮೀನಾ ಹೇಳಿದಾಗ, ಆಗ ಸೂರ್ಯ, ಲೇ ಮೀನಾ ನಾನು ಏನು ಅನ್ಕೊಂಡೆ ಗೊತ್ತಾ, ನಿನಗೆ ಆರ್ಡರ್ ಸಿಕ್ಕಿರೋ ಖುಷಿನಲ್ಲಿ ಹೊಟ್ಟೆ ಉರ್ಸ್ಕೊಂಡು ನೀನು ಮಾಡಿರೋ ಅಡುಗೆನ ತಿಂದಿಲ್ಲ ಅಂತ ಅನ್ಕೊಂಡೆ, ಆದ್ರೆ ವಿಷಯ ನೋಡಿದ್ರೆ ಬೇರೆ ಏನೋ ಇದೆ ಅನ್ಸುತ್ತೆ ಕಣೆ, ನಿಜವಾಗ್ಲೂ ಇವ್ರು ವ್ರತ ಮಾಡ್ತಿದ್ದಾರೆ ಕಣೆ, ಆದ್ರೆ ಈ ವ್ರತ ಎಲ್ಲ ಯಾಕೆ ನಮ್ಮ ಸಕ್ಕರೆ ಈ ಥರ ಎಲ್ಲ ವ್ರತ ಮಾಡೋರಲ್ವಲ್ಲ ಏನೋ ಆಗಿದೆ ಅನ್ಸುತ್ತೆ ಕಣೆ ಅಂತ ಸೂರ್ಯ ಹೇಳ್ತಾರೆ. ಸರಿ ಆಯ್ತು, ನೀವ್ಯಾಕ್ರಿ ಅವ್ರು ವಿಡಿಯೋ ಮಾಡ್ಕೊಂಡ್ರಿ ಅಂತ ಮೀನಾ ಕೇಳ್ತಾಳೆ. ಆ ಇನ್ನೆಂತಕ್ಕೆ, ನಮ್ಮ ಅಪ್ಪ ಹಿಂಗ್ ತೋರ್ಸ್ಬೇಕಲ್ವೇ, ಇವತ್ತು ಇವರಿಗೋಸ್ಕರ ಮನೇಲಿ ಒಂದು ಸ್ಪೆಷಲ್ ಎಂಟ್ರಿ ಇದೆ ಅಂತ ಸೂರ್ಯ ಹೇಳ್ತಾನೆ. ನಂತರ ಶಾಂತಿ ಬೇವಿನ ಸೊಪ್ಪಿನ ಜೊತೆ ಬೆಂಕಿ ಇರೋ ಮಡಿಕೆ ಹೊಡ್ಕೊಂಡು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತಿರೋದನ್ನ ಮೀನಾ ನೋಡು, ರೀ ಬಂದ್ರಿ ಹತ್ತತ್ರ ಹೋಗಿ ಆಶೀರ್ವಾದ ತಗೊಳ್ಳೋಣ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಲೇ ಮೀನಾ ಏನೇ ಹೇಳ್ತಿದ್ಯಾ, ನೀನೇನಾದ್ರೂ ಸಕ್ಕರೆ ಮುಖ ನೋಡ್ಕೊಂಡು ಅವ್ರಿಗಿರೋ ಕೋಪಕ್ಕೆ ಹಂಗೆ ಕೈಯಲ್ಲಿರೋದನ್ನ ನಿನ್ ತಲೆ ಮೇಲೆ ಕುಕ್ಬಿಡ್ತಾರೆ, ಸುಮ್ನೆ ನಡೀಲೆ ಅಂತ ಸೂರ್ಯ ಹೇಳಿ ಮೀನನ್ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಈ ಕಡೆ ರವಿ ರಂಗನಾಥ್ ಅವ್ರ ಹತ್ರ ಮಾತಾಡ್ತಾ ಇರ್ತಾನೆ. ಅಪ್ಪ ಏನಪ್ಪ ಹಾಗಿದ್ರೆ ಈ ಕೆಲ್ಸಕ್ಕೆ ಸೇರ್ಕೊಂಡ್ ಬಿಟ್ರಾ ಅಂತ ಹೇಳ್ದಾಗ, ಹ್ಞೂ ಕಣೋ, ಇನ್ ಎರಡು ವಾರ ಆದ್ಮೇಲೆ ಹೋಗಿ ಜಾಯ್ನ್ ಆಗ್ಬೇಕು ಅಂತ ರಂಗನಾಥ್ ಅವ್ರು ಹೇಳ್ತಿರ್ತಾರೆ. ಯಾಕಪ್ಪ ಈ ವಯಸ್ಸಲ್ಲಿ ನಿಮ್ಗೆ ಇದೆಲ್ಲ ಕೆಲ್ಸ ಯಾಕೆ ಸ್ಟ್ರೆಸ್ ಅಂತ ಹೇಳ್ಬೇಕಾದ್ರೆ, ರವಿ ಮಾವನ್ಗೆ ಬೋರ್ ಆಗ್ತಿದೆ ತಾನೇ ಹೋಗ್ತಾ ಇರೋದು, ಅದಕ್ಕೆ ತಾನೇ ಹೋಗ್ತಿರೋದು, ಪಾಪ ಮಾವ ಒಬ್ರೇ ಇರ್ಬೇಕಲ್ವಾ, ಕೆಲ್ಸಕ್ಕೆ ಹೋಗಿ ಬರ್ಲಿ ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಅಷ್ಟ್ರಲ್ಲಿ ಅಪ್ಪಯ್ಯ ಅಪ್ಪಯ್ಯ ಅನ್ಕೊಂಡು ನೋಡ್ಕೊಂಡ್ ಬರ್ತಾನೆ. ಏನೋ ಇಡೀ ಊರಿಗೆ ಕಿರ್ಚ್ಕೊಂಡ್ ಬರ್ತಿದ್ಯಲ್ಲ, ಏನೋ ಅದು, ಮೊದ್ಲು ಸಮಾಧಾನ ಮಾಡ್ಕೊಳ್ಳೋ, ಹೇಳು ಏನೋ ಅದು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅಪ್ಪಯ್ಯ ನಿನ್ ಕೊನೆ ಸಲ ಯಾವಾಗಪ್ಪ ನಕ್ಕಿದ್ದು ಅಂತ ಸೂರ್ಯ ಕೇಳ್ತಾನೆ. ಏ ಅದನ್ನೆಲ್ಲ ಯಾಕೋ ಜ್ಞಾಪಕ ಇಟ್ಕೊಳಕ್ಕಾಗುತ್ತೆ ಅಂತ ಹೇಳಿದಾಗ, ಹಾಗಿದ್ರೆ ಇವತ್ತು ಮನಸ್ಫೂರ್ತಿ ನಕ್ಬಿಡಪ್ಪ, ನಿಜ ಕಣಪ್ಪ ಇವತ್ತು ತುಂಬಾ ಚೆನ್ನಾಗಿ ನಗ್ತೀಯ ನೋಡ್ತಿರು, ನಾನ್ ಗ್ಯಾರಂಟಿ ಕೊಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಏನೋ ಅಪ್ಪನ್ಗೆ ಇವತ್ತೇನಾದ್ರೂ ಕಚ್ಕೊಳ್ಳಿ ಕೊಡ್ತೀಯಾ ಅಂತ ರವಿ ಕೇಳಿದಾಗ, ಏ ಈ ಥರ ಡಬ್ಬ ಕಾಮಿಡಿ ಎಲ್ಲ ಮಾಡ್ಬೇಡ ಕಣೋ, ಇದಕ್ಕಿಂತ ಸೂಪರ್ ಕಾಮಿಡಿ ಇವಾಗ ತೋರಿಸ್ತೀನಿ ನೋಡು ಅಂತ ಸೂರ್ಯ ಹೇಳಿದಾಗ, ತನ್ನ ಮೊಬೈಲ್ನ ಟಿವಿನಲ್ಲಿ ಕನೆಕ್ಟ್ ಮಾಡಿದಾಗ ಆಗ ಶ್ರುತಿ, ಮೀನಾ ಅವ್ರೆ ಏನಾಯ್ತು, ಏನ್ ನಡೀತಾ ಇದೆ, ಕಾಮಿಡಿ ಅಂತಿದ್ದಾರಲ್ಲ ಸೂರ್ಯ ಅವರು ಅಂತ ಕೇಳಿದಾಗ, ಅಯ್ಯೋ ಶ್ರುತಿ ಏನೂ ಇಲ್ಲ, ಒಂದು ಸಣ್ಣ ವಿಷಯ, ಇದನ್ನೇ ಇವರು ದೊಡ್ಡದಾಗಿ ಮಾಡ್ತಿದ್ದಾರೆ ರೀ, ಬೇಡ ಬಿಡ್ರಿ ಅಂತ ಮೀನಾ ಕೇಳ್ಕೊತಿರ್ತಾಳೆ. ಅವಾಗ ರವಿ, ಲೇ ಸೂರ್ಯ ನೀನ್ ವಿಡಿಯೋ ಹಾಕ್ತಿದ್ಯಾ ಅಂತಂದ್ರೆ ಮನೇಲಿರೋರು ಯಾರಾದ್ರೂ ಒಬ್ರು ನಿನ್ನ ಹತ್ರ ಸಿಕ್ಕಾಕೊಂಡಿದ್ದಾರೆ ಅಂತಾನೆ ಅರ್ಥ ಅನ್ಸುತ್ತೆ ಅಂದಾಗ, ರೇ ಲವಿಗಾನ್ ಕರೆಕ್ಟ್ ಕಣ ನೀನ್ ಹೇಳ್ತಿರೋದು, ಆ ಥರನೇ ಯಾರೋ ಒಬ್ರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ನೋಡು ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ಶಾಂತಿ ರೂಮಿಂದ ಆಚೆ ಬರ್ತಾಳೆ. ಆಗ ರಂಗನಾಥರು, ಲೇ ಶಾಂತಿ ಬಾಮ ಇಲ್ಲಿ, ಸೂರ್ಯ ಏನೋ ಕಾಮಿಡಿ ವಿಡಿಯೋ ಹಾಕ್ತಾನಂತೆ, ಬಾರೆ ನೋಡ್ಬಾರೆ ಅಂತ ರಂಗನಾಥರ್ ಕರೀತಾರೆ. ಈ ಕಡೆ ಶಾಂತಿ ನೋಡಿ ಮೀನಾ ಫುಲ್ಲು ಟೆನ್ಷನ್ ಇರ್ತಾರೆ. ಆಗ ಸೂರ್ಯ ಶಾಂತಿ ನೋಡಿ ಕರೆಕ್ಟ್ ಟೈಮ್ಗೆ ಬಂದಿದ್ದಾರಲ್ಲಪ್ಪ, ಅವರಿದ್ರೆ ಕಾಮಿಡಿ ಇನ್ನೂ ಡಬ್ಬಲ್ ಆಗುತ್ತೆ ಅಂತ ಹೇಳಿದಾಗ ಅಷ್ಟರಲ್ಲಿ ಅಲ್ಲಿ ಮನೋಜ ಮತ್ತೆ ರೋಹಿಣಿ ಕೂಡ ಇಬ್ರು ಬರ್ತಾರೆ. ಏನೋ ಏನೋ ಆಯ್ತು ನಿನ್ಗೆ ಅಂತ ಮನೋಜ ಕೇಳ್ತಾನೆ. ತಮ್ಮದೇ ಪಿಕ್ಚರ್ ಕಣಪ್ಪ, ಬಂದ್ ಕೂತ್ಕೊಳ್ಳಿ ಅಂತ ಸೂರ್ಯ ಹೇಳ್ತಾನೆ. ಅದೇ ಕಣಪ್ಪ, ಇವಾಗ ದೇವಸ್ಥಾನದಲ್ಲಿ ತಾವು ಮಾಡ್ಕೊಂಡ್ ಬಂದ್ರಲ್ಲ ಭಕ್ತಿ ಪಿಕ್ಚರ್, ಅದನ್ನ ತೋರಿಸಿ ಬನ್ನಿ ಕೂತ್ಕೊಳ್ಳಿ ಅಂತ ಸೂರ್ಯ ಮನೋಜಂಗೆ ಹೇಳ್ತಾನೆ. ಏನ್ ಇವನು ಏನೇನೋ ಹೇಳ್ತಿದ್ದಾನಲ್ಲ ಅಂತ ಮನೋಜ ಮುಖ ಮುಖ ನೋಡ್ತಿರ್ತಾನೆ. ಏನೋ ದೇವಸ್ಥಾನನ ಅದೆಂಗೋ ನಿಂಗೆ ಗೊತ್ತಾಯ್ತು ಅಂತ ಶಾಂತಿ ಆಶ್ಚರ್ಯ ಅಂತ ಕೇಳಿದಾಗ, ನಾನು ನೋಡ್ಬಿಟ್ನಲ್ಲ ಸಕ್ಕರೆ ಬೈಲ್ ಶಾಂತಮ್ಮನವ್ರೇ ಅಂತ ಸೂರ್ಯ ಹೇಳಿ ನಗ್ತಾ ವಿಡಿಯೋನ ಪ್ಲೇ ಮಾಡ್ತಾನೆ. ಆಗ ರೋಹಿಣಿ, ಮೀನವ್ರೆ ಈ ಸೂರ್ಯ ಅವರು ಬೇಡದೇ ಇರೋ ಕೆಲಸ ಎಲ್ಲ ಮಾಡ್ತಾರೆ ನೋಡಿ ರೋಹಿಣಿ ಅವರೇ, ನಾನು ಅವ್ರಿಗೆ ಹೇಳಾಯ್ತು, ಆದ್ರೆ ಅವರು ನನ್ನ ಮಾತು ಕೇಳಲಿಲ್ಲ, ನಾನೇನ್ ಮಾಡ್ಲಿ ಅಂತ ಮೀನಾ ಹೇಳ್ತಾಳೆ. ನಂತರ ಸೂರ್ಯ, ಏ ಎಲ್ರು ಸೈಲೆಂಟ್ ಆಗಿರಿ, ಕೀಪ್ ಕ್ವೈಟ್ ಅಂತ ಹೇಳಿ ಪಿಕ್ಚರ್ ಶುರು ಆಗುತ್ತೆ ಅಂತ ಪ್ಲೇ ಮಾಡಿದಾಗ ಅದರಲ್ಲಿ ಶಾಂತಿ ನೋಡಿ ರಂಗನಾಥ್ ಅವರು ಬಿದ್ದು ಬಿದ್ದು ನಗ್ತಾರೆ. ಶ್ರುತಿ ರವಿ ಕೂಡ ಸಿಕ್ಕಾಪಟ್ಟೆ ನಗ್ತಿರ್ತಾರೆ, ಉಳ್ಳಾಡ್ಕೊಂಡು ನಗ್ತಿರ್ತಾರೆ. ಏ ಶ್ರುತಿ ಶಾಂತಿ ಏನೇ ಇದೆಲ್ಲ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅಬ್ಬಾ ನೀನ್ ಸಕ್ಕರೆ ವಿಷಯಕ್ಕೆ ಮಾತ್ರ ಹೀಗೆ ಅನ್ಕೊಂತಿದ್ಯಲ್ಲ, ಈಗ ಇನ್ನೊಬ್ಬ ಎಂಟ್ರಿ ಕೊಡ್ತಾ ನೋಡಪ್ಪ ಅಂತ ಮನೋಜನ್ ವಿಡಿಯೋ ಪ್ಲೇ ಮಾಡ್ತಾನೆ.
ಆಗ ಮನೋಜನ ಅವತಾರ ನೋಡಿ ಶ್ರುತಿ ಮತ್ತೆ ರಂಗನಾಥ್ ಅವರು ಬಿದ್ದು ಬಿದ್ದು ನಗ್ತಾರೆ. ಅಯ್ಯೋ ರೋಹಿಣಿ ಅವರೇ ಏನಿದೆಲ್ಲ ಅಂತ ತಡ್ಕೊಳಕ್ಕಾಗ್ತಿಲ್ಲ ಅಂತ ಶ್ರುತಿ ನಗ್ತಿರ್ತಾಳೆ. ಆಗ ಮನೋಜ, ಯಾಕ್ರೋ ಈ ಥರ ಎಲ್ಲ ನಗ್ತಿದ್ದೀರಾ, ನಾನೇನು ಬಟ್ಟೆ ಹಾಕ್ತಾನೆ ಇದ್ದೀನಾ, ಸುತ್ಕೊಂಡಿಲ್ವಾ ಬೇವಿನ ಸೊಪ್ಪನ್ನ ಅಂತ ಹೇಳ್ದಂಗ, ಅಪ್ಪೋ ನಾನು ಹೇಳ್ದೆ ಅಲ್ವೇನಪ್ಪ ನೀನ್ ಸಿಕ್ಕಾ ಬಟ್ಟೆ ನಗ್ತೀಯ ಅಂತ ಅಂತ ಸೂರ್ಯ ಹೇಳ್ತಾನೆ. ಏನೇ ಶಾಂತಿ ಇದು ನಿನ್ ಹೊಸ ಅವತಾರ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಇವಾಗ ಯಾಕೆ ಎಲ್ರೂ ನಗ್ತಿರೋದು, ಅದು ಹರಕೆ ಇತ್ತು ಅದಕ್ಕೆ ಮಾಡಿದ್ದು ಅಂತ ಶಾಂತಿ ಹೇಳಿದಾಗ, ಹೌದು ದೇವ್ರ ವಿಷಯದಲ್ಲಿ ಈ ರೀತಿಯೆಲ್ಲ ಆಡಿದ್ರೆ ದೇವರು ಆ ಸರಿ ಮಾಡ್ತಾನ ಅಂತ ಕೇಳಿದಾಗ, ಆಗ ಸೂರ್ಯ ಅಲ್ಲೇ ಹೋಗಿ ಪೆಂಗ ಅವತಾರದಲ್ಲಿ ನೋಡೇ ನನ್ನ ಕಣ್ಣು ಹಂಗೇ ಕಿಕ್ಕು ಬರೋ ಥರ ಇತ್ತು ಅಂತ ಸೂರ್ಯ ಹೇಳಿದಾಗ, ಅದಕ್ಕೆ ಶ್ರುತಿ ಮತ್ತೆ ಬಿದ್ದು ಬಿದ್ದು ನಗ್ತಾಳೆ. ಶ್ರುತಿ ನಗ್ತಿರೋದನ್ನ ನೋಡಿ ಶಾಂತಿ ಮತ್ತೆ ರೋಹಿಣಿ ಇಬ್ರು ಕೂಡ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಶ್ರುತಿ ಅವರೇ ಸಾಕು ಸುಮ್ಮನೆ ರೀ ನಗ್ಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ರೋಹಿಣಿ ಅವರೇ ನನಗೆ ತಡ್ಕೊಳಕ್ ಆಗ್ತಿಲ್ಲ ರೋಹಿಣಿ ಅವರೇ, ಆದ್ರೂ ನಿಮ್ಮ ಹಸ್ಬೆಂಡ್ ಗೆಟಪ್ನ ನೋಡಿ ನನಗಂತೂ ನಗು ತಡ್ಕೊಳಕ್ ಆಗ್ತಿಲ್ಲ, ಸಿಕ್ಕಾಪಟ್ಟೆ ನಗು ಬರ್ತಿದೆ ಅಂತ ಶ್ರುತಿ ಹೇಳಿದಾಗ, ಏ ಶಾಂತಿ ಯಾಕೆ ಈ ರೀತಿ ಎಲ್ಲ ಮಾಡಿದ್ರಿ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ನಾನು ಹೇಳ್ದೆ ಅಲ್ವಾ ರೀ ವ್ರತ ಮಾಡಿಸಿದ್ವಿ ಅಂತ, ಇದೆಲ್ಲ ಪರಿಹಾರಕ್ಕೆ ಮಾಡಿದ್ದು ಅಂತ ಶಾಂತಿ ಹೇಳ್ತಾಳೆ. ಅದೇ ಕಣೆ ಈ ಪರಿಹಾರ ಎಲ್ಲ ಯಾಕೆ ಅಂತ ಅಂತ ಕೇಳಿದಾಗ, ಎಲ್ಲ ನನ್ನ ಬಿಸ್ನೆಸ್ಗೋಸ್ಕರಪ್ಪ ಅಂತ ಮನೋಜ ಹೇಳ್ತಾನೆ. ಏನೋ ಏನೋ ಇದು ಸಂಬಂಧ ಇಲ್ದಿರೋ ಥರ ಮಾತಾಡ್ತಿದ್ಯಲ್ಲೋ ಅಂತ ರವಿ ಕೇಳ್ತಾನೆ. ಏ ನನ್ಗೆ ಯಾರೋ ಮಾಟ ಮಂತ್ರ ಮಾಡಿಸಿ ಮೊಟ್ಟೆ ತಂದು ಇಟ್ಟಿದ್ರು ಕಣ ಅಂತ ಬಾಯಿ ಬಿಟ್ಬಿಡ್ತಾನೆ ಮನೋಜ. ಅದಕ್ಕೆ ಅದನ್ನ ಕೇಳಿ ಮತ್ತೆ ಶ್ರುತಿ ರವಿ ಇಬ್ರು ಕೂಡ ಮತ್ತೆ ನಗ್ತಿರ್ತಾರೆ. ಏನು ಮಾಟ ಮಂತ್ರನಾ, ಅದು ನಿನ್ಗ ಅಲ್ಲ ಕಣೋ, ನಿನ್ನಿಂದ ಸುತ್ತಮುತ್ತ ಇರೋರ್ಗೆ ತೊಂದ್ರೆ, ಅಂಥದ್ರಲ್ಲಿ ನಿಮ್ಗೆ ಯಾರೋ ತೊಂದರೆ ಕೊಡೋರು ಅಂತ ಸೂರ್ಯ ಕೇಳ್ತಾನೆ. ಇಟ್ಟಿದ್ದಾರೆ ಕಣೋ ಮೊಟ್ಟೆನಾ ಅಂತ ಹೇಳಿದಾಗ, ಏ ಮನೋಜ ಅರ್ಥ ಆಗೋ ಥರ ಏನಾದರೂ ಈ ಮಾತಾಡು ಅಂತ ರಂಗನಾಥ್ ಅವ್ರು ಹೇಳಿದಾಗ, ಆಗ ಮನೋಜ ನಡೆದಿದ್ದೆಲ್ಲ ಹೇಳಿ ನನ್ನ ಕಷ್ಟ ನಿಮ್ಗೆಲ್ರಿಗೂ ಕಾಮಿಡಿ ಥರ ಅನಿಸ್ತಿದೆ ಅಲ್ವಾ, ಯಾವನೋ ಬೇಕು ಅಂತಾನೆ ಮಾಟ ಮಂತ್ರ ಮಾಡಿಸಿ ಇಟ್ಬಿಟ್ಟಿದ್ದಾನೆ, ಅದರಿಂದ ನನಗೆ ಬಿಸ್ನೆಸ್ ಲಾಸ್ ಆಗ್ತಿದೆ, ಅಷ್ಟೇ ಅಲ್ಲ ಅಮ್ಮನ ಜೀವಕ್ಕೂ ಆಪತ್ತಂತೆ. ಅದಕ್ಕೆ ಹೌದು ರೀ ನಾನು ಮೊದಲು ನಂಬಿರ್ಲಿಲ್ಲ, ಆದರೆ ಅವತ್ತು ಫ್ಯಾನ್ ನನ್ನ ತಲೆ ಮೇಲೆ ಬೀಳೋ ಸ್ವಲ್ಪದ್ರಲ್ಲಿ ತಪ್ಪಿತ್ತು, ಆಮೇಲೆ ಶಾಕ್ ಹೊಡಿತು, ಅದಾದ್ಮೇಲೆ ನಾನು ನಂಬಿದ್ದು ಅಂತ ಶಾಂತಿ ಹೇಳ್ತಾಳೆ. ಹ್ಞೂ ಮಾವ, ಅದಕ್ಕೋಸ್ಕರನೇ ಈ ರೀತಿ ಎಲ್ಲ ಮಾಡಿದ್ದು, ಒಂದಿನ ಪೂರ್ತಿ ವ್ರತ ಎಲ್ಲ ಇದ್ದು ಮಾರನೇ ದಿವಸ ದೇವಸ್ಥಾನಕ್ಕೆ ಹೋಗಿ ಪರಿಹಾರ ಮಾಡಿ ಅಂತ ಜ್ಯೋತಿಷಿಗಳು ಹೇಳಿದ್ರು, ಅದಕ್ಕೆ ಈ ರೀತಿ ಎಲ್ಲ ಮಾಡಿದ್ದು ಅಂತ ರೋಹಿಣಿ ಕೂಡ ಹೇಳ್ತಾಳೆ. ಹೋಗಿ ಹೋಗಿ ಇದನ್ನೆಲ್ಲ ನಂಬ್ತಾ ಇದ್ದಾರಲ್ಲ ಅಂತ ರಂಗನಾಥ್ ಅವ್ರಿಗೆ ಶಾ ರಂಗನಾಥ್ ಅವ್ರು ಹೇಳಿದಾಗ, ನಮ್ ಕಷ್ಟ ನಮ್ಗೆ ಗೊತ್ತು ಬಿಡಿ ಅಂತ ಹೇಳಿದಾಗ ರಂಗನಾಥ್ ಅವರು, ನೋಡೆ ಶಾಂತಿ, ಮೂರು ಮೊಟ್ಟೆ ಇಟ್ಕೊಂಡು ಮನುಷ್ಯನ ಹಾಳು ಮಾಡೋದಕ್ಕೆ ಆಗುತ್ತೆ ಅಂತಂದ್ರೆ ಪ್ರಪಂಚದಲ್ಲಿ ಚೆನ್ನಾಗಿ ಬಾಳೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಕಣೆ ಅಂತ ಹೇಳಿದಾಗ, ಅದನ್ನ ಕೇಳಿ ಶಾಂತಿ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಸರಿಯಾಗಿ ಹೇಳಿದ್ರಿ ಮಾವ, ಒಬ್ರು ಬೆಳೀತಿದ್ದಾರೆ ಅಂತಂದ್ರೆ ಯಾರಿಗೂ ಸಹಿಸ್ಕೊಳಕ್ಕಾಗಲ್ಲ, ತುಂಬಾ ಜನ ಇರ್ತಾರೆ ಹಾಳು ಮಾಡಕ್ಕೆ, ಅವ್ರಿಗೆ ಮಾಟ ಮಂತ್ರ ಮಾಡಿಸಿದ್ದೀನಿ ಅಂತ ಹೋದ್ರೆ ಇಡೀ ಊರಲ್ಲೆಲ್ಲ ಮೊಟ್ಟೆಗಳು ಸಾಕಾಗೋದಿಲ್ಲ ಅಂತ ಮೀನಾ ಹೇಳ್ತಿರುವಾಗ ಅದನ್ನ ಕೇಳಿ ಶಾಂತಿಗೆ ಮತ್ತೆ ಕೋಪ ಬಂದ್ಬಿಡುತ್ತೆ ಮೀನನ್ ಮೇಲೆ. ಏ ಏನೇ ಕಿಂಡಲ್ ಮಾಡ್ತಿದ್ಯಾನೆ, ಜೀವಕ್ಕೆ ಆಪತ್ತಿದೆ ಅಂತ ಹೇಳಿದ್ರೆ ಅವಾಗ ನಿನ್ಗೆ ಗೊತ್ತಾಗ್ತಿತ್ತು ಅಂತ ಹೇಳಿದಾಗ ಆಗ ಸೂರ್ಯ, ಅಪ್ಪ ಅವ್ರು ಸುಮ್ಮನೆ ಟೆನ್ಷನ್ ಆಗ್ತಿದಾರಪ್ಪ, ಯಾರೋ ಬೇಕು ಅಂತಾನೆ ತಮಾಷೆಗೆ ಈ ರೀತಿ ಮಾಡಿದಾರಪ್ಪ, ಅದನ್ನ ನಂಬಿ ಇವರು ದೇವಸ್ಥಾನದಲ್ಲಿ ಸೊಪ್ಪಿನೆಲ್ಲ ಕಟ್ಕೊಂಡು ಪೂಜೆ ಮಾಡ್ಸಿದಾರಪ್ಪ ಅಂತ ಸೂರ್ಯನ ಆಗ್ತಿರ್ಬೇಕಾದ್ರೆ, ಏನೋ ಮನೋಜ ನಿನ್ಗೆಲ್ಲದನ್ನು ಭಯನಾ ಅಂತ ಕೇಳಿದಾಗ ರಂಗನಾಥ್ ಅವ್ರು ಕೇಳಿದಾಗ ಆಗ ಸೂರ್ಯ, ಅಪ್ಪ ನನ್ಗೇನೋ ಡೌಟ್ ಕಣಪ್ಪ, ಇವರು ಸ್ಕೂಲು ಕಾಲೇಜು ಅಂತ ಹೇಳ್ಕೊಂಡು ಎಲ್ಲ ಕಡೆ ರಜೆ ಹಾಕಿ ಅಲ್ಲಿ ಸುತ್ತಾಡ್ಸಿದ್ದ ಅನ್ಸುತ್ತೆ ಅಂತ ಸೂರ್ಯ ಹೇಳ್ತಾನೆ. ಏ ಕೆಲವು ವಿಷಯಗಳನ್ನ ನಂಬೇಕಣೋ, ನಮ್ಮನ್ ಮೀರಿ ಒಂದು ಶಕ್ತಿ ಇರುತ್ತೆ ಕಣೋ ಅಂತ ಮನೋಜ ಹೇಳ್ತಾನೆ. ಏ ಯಾವ್ದೋ ಮೊಟ್ಟೆನ ಶಕ್ತಿನ ಅಂತ ರವಿ ಕಿಂಡಲ್ ಮಾಡ್ತಿದ್ರೆ ಅದಕ್ಕೆ ಶ್ರುತಿ ಏನಾಗ್ತಿರ್ತಾಳೆ. ಏ ರವಿ ಸಾಕು ಬಿಟ್ರು, ಸುಮ್ಮನೆ ಇರೋ ಅಂತ ರಂಗನಾಥರ್ ಹೇಳ್ತಾರೆ. ನೋಡೋ ಮನೋಜ, ನಮ್ಗಿಂತ ಮೇಲೊಂದು ಶಕ್ತಿ ಅಂತ ಅಂತಾರ ದೈವ ಶಕ್ತಿ ಕಣೋ, ಅದು ನಂಬಿದ್ರೆ ಸಾಕು, ಅದನ್ ಬಿಟ್ಟು ಈ ಮಾಟ ಮಂತ್ರ ಅದನ್ನೆಲ್ಲ ನಂಬಾರ್ದು ಕಣೋ, ಅದೆಲ್ಲ ಮೂಢನಂಬಿಕೆ ಕಣ್ರೋ, ಇದನ್ನೆಲ್ಲ ನಂಬ್ತೀಯ ಅಂತಂದ್ರೆ ನೀನು ದೇವ್ರನ್ನ ನಂಬೋದಿಲ್ಲ ಅಂತ ಅರ್ಥ ಕಣೋ, ಇಷ್ಟೊಂದೆಲ್ಲ ಎಜುಕೇಶನ್ ಕೊಟ್ನಲ್ಲೋ ಸ್ವಲ್ಪನೂ ಬುದ್ಧಿ ಇಲ್ವೇನೋ ನಿನ್ಗೆ ಅಂತ ರಂಗನಾಥ್ ಅವರು ಮನೋಜನ್ನ ಬೈತಿದ್ರೆ ಮನೋಜ ಏನು ಮಾತಾಡ್ದೆ ಸೈಲೆಂಟ್ ಆಗಿ ನಿಂತಿರ್ತಾನೆ. ರೀ ಏನ್ರಿ ನೀವು ಎಲ್ರು ಎಲ್ದಕ್ಕೂ ಅವನಿಗೆ ಬೈತೀರಾ, ಇದಕ್ಕೂ ಅವನಿಗೂ ಏನ್ ಸಂಬಂಧ? ಮನೋಜ ದೊಡ್ಡ ವ್ಯಕ್ತಿ ಆಗ್ತಿದ್ದಾನೆ ಅಂತ ಕೆಲವ್ರಿಗೆ ಹೊಟ್ಟೆ ಉರಿ, ಅವನ್ ಬೆಳವಣಿಗೆ ನೋಡಿ ಸಹಿಸ್ಕೊಳಕ್ ಆಗದೆ ಇರೋರು ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಅವ್ರು ಆಡ್ಕೊಂಡು ನಕ್ಕಿದ್ರೆ ನಗ್ಲಿ ಬಿಡಮ್ಮ, ಇವಾಗೆಲ್ಲ ಸಮಸ್ಯೆನೂ ಪರಿಹಾರ ಆಗಿದೆ ತಾನೆ, ನಕ್ಕಷ್ಟು ಅವ್ರಿಗೆ ಸಮಾಧಾನ ಆಗೋಂಗಿದ್ರೆ ನಗ್ಲಿ ಬಿಡಮ್ಮ, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಮನೋಜ ಹೇಳ್ತಾನೆ. ಅಷ್ಟರಲ್ಲಿ ಶೋರೂಮಿಂದ ಕೆಲಸ ಮಾಡೋ ಹುಡುಗ ಅಲ್ಲಿಗೆ ಬಂದು ಶೋರೂಮ್ ಓಪನ್ ಮಾಡ್ಬೇಕು, ಕೀ ಕೊಡಿಸ್ತಾರಂತ ಮನೋಜನ ಕೇಳಿದಾಗ, ತಗೋಪ್ಪ ರೋಹಿಣಿನ ಕರೆದು ಕೀ ತಗೊಂಡ್ ಬಂದು ಕೊಡೋದಕ್ಕೆ ಹೇಳಿದಾಗ, ಸರ್ ಇನ್ನೊಂದು ವಿಷಯ ನಿಮ್ಮ ಹತ್ರ ಹೇಳ್ಬೇಕಾಗಿತ್ತು ಅಂತ ಆ ಹುಡುಗ ಹೇಳ್ತಾನೆ. ಏನೋ ಅಂತ ಕೇಳಿದಾಗ, ಅವತ್ತು ನಮ್ಮ ಶೋರೂಮ್ ಮುಂದೆ ಮೊಟ್ಟೆ ಇಟ್ಟಿದ್ರಲ್ಲ ಸರ್ ಅಂತ ಹುಡುಗ ಹೇಳ್ಬೇಕಾದ್ರೆ, ಅಯ್ಯೋ ಆ ಮೊಟ್ಟೆಗೋಸ್ಕರ ಯಾರೋ ಭಯ ಪಡ್ರೆ ಬಿಡಪ್ಪ, ಎಲ್ಲ ರೀತಿ ಪರಿಹಾರ ಮಾಡಾಯ್ತು ಅಂತ ಮನೋಜ ಹೇಳ್ತಾನೆ. ಅಯ್ಯೋ ಅದು ಹಾಗಲ್ಲ ಸರ್, ಆ ಮೊಟ್ಟೆ ಯಾರಿಟ್ಟಿತು ಅಂತ ಗೊತ್ತಾಯ್ತು ಅಂತ ಹುಡುಗ ಹೇಳ್ತಾನೆ. ಅದನ್ನು ಕೇಳಿ ಮನೆಯವ್ರಿಗೆಲ್ಲ ಗಾಬರಿ ಆಗುತ್ತೆ. ಹಾಗೆ ಎಲ್ರು ಆಶ್ಚರ್ಯದಿಂದ ಅವನೇ ನೋಡ್ತಿರ್ತಾನೆ. ಹೌದಾ, ಯಾರಿಟ್ಟಿದ್ದು, ನೀನೇನಾದ್ರೂ ನೋಡಿದ್ಯಾ? ಇಲ್ಲಿರೋರಲ್ಲಿ ಯಾರಾದ್ರೂ ಒಬ್ರು ತಗೊಂಡ್ ಬಂದಿಟ್ರಾ ನೋಡು, ಮುಖ ನೋಡ್ಕೊಂಡು ಹೇಳು ಅಂದಾಗ, ಏ ಜಾಸ್ತಿ ನಿಗ್ರಾಡಿದ್ರೆ ಹಾಗೆ ಹಲ್ಲೆಲ್ಲ ಉದುರಿಸ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ಬಿಡು ಅಂತ ಹೇಳಿ, ನೀನ್ ಹೇಳಪ್ಪ ಯಾರಪ್ಪ ಇಟ್ಟಿದ್ದು ಅಂತ ಮನೋಜ ಹುಡುಗನ್ ಕೇಳಿದಾಗ, ಸರ್ ನಮ್ಮ ಶೋರೂಮ್ ಪಕ್ಕ ಒಂದು ಎ ಟಿ ಎಂ ಇದೆಯಲ್ಲ ಅಲ್ಲಿರೋ ತಾತ ಸರ್ ಅಂತ ಹುಡುಗ ಹೇಳ್ತಾನೆ. ಏನೋ ಆ ತಾತನ, ಅವ್ರಿಗೆ ಯಾಕಪ್ಪ ನಮ್ಮ ಮೇಲೆ ದ್ವೇಷ ಅಂತ ಯಾಕೆ ಮಾಟ ಮಂತ್ರ ಎಲ್ಲ ಮಾಡಿಸಿದ್ರು ಅಂತ ಮನೋಜ ಕೇಳ್ತಾನೆ. ಸರ್ ಮಾಟ ಮಂತ್ರ ಎಲ್ಲ ಏನೂ ಇಲ್ಲ ಸರ್, ಅವರು ಮೊಮ್ಮಗನ್ನ ಕರ್ಕೊಂಡು ಮನೆಗೆ ಹೋಗ್ತಿರ್ಬೇಕಾದ್ರೆ ನಮ್ಮ ಅಂಗಡಿ ಮುಂದೆ ಮಳೆ ಬಂತು ಅಂತ ನಿಂತ್ಕೊಂಡ್ರಂತೆ. ಆವಾಗ ಅವನ ಕೈಲಿರೋ ಮೊಟ್ಟೆ ತಗೊಂಡು ಅವ್ರ ಮೊಮ್ಮಗ ಆಟ ಆಡ್ತಾ ಇದ್ನಂತೆ, ಅದ್ರ ಮೇಲೆ ಚಿತ್ರ ಕೂಡ ಬರ್ದಿದ್ನಂತೆ ಅವ್ರ ಮೊಮ್ಮಗ ಅಂತ ಹೇಳ್ತಿರ್ಬೇಕಾದ್ರನ್ನ ಕೇಳಿ ಸೂರ್ಯ ಮತ್ತೆ ಶ್ರುತಿ ಮೀನಾ ಮತ್ತೆ ಎಲ್ಲರೂ ಜೋರಾಗಿ ನಗ್ತಿರ್ತಾರೆ. ಮಳೆ ನಿಂತೋದ್ಮೇಲೆ ಆ ಮೊಟ್ಟೆ ಮರ್ತ್ಬಿಟ್ಟು ಅಲ್ಲೇ ಮರ್ತೋಗ್ಬಿಟ್ರಂತೆ ಅಂತ ಹುಡುಗ ಹೇಳಿದಾಗ ಶ್ರುತಿ ಮತ್ತೆ ಬಿದ್ದು ಬಿದ್ದು ನಗ್ತಿರ್ತಾಳೆ. ಅದನ್ನ ನೋಡಿ ರೋಹಿಣಿಗೆ ಮತ್ತೆ ಕೋಪ.
ಆಗ ಮನೋಜ ಈ ರೀತಿ ಎಡ್ವರ್ಟ್ ಮಾಡಿಬಿಟ್ನಲ್ಲಪ್ಪ ಅಂತ ಶಾಂತಿ ಮನೋಜನ್ ಕೋಪದಲ್ಲಿ ಗುರಾಯಿಸ್ಬಿಟ್ಟಿದ್ದಾಳೆ. ಏ ಏನೋ ಹೇಳ್ತಿದ್ಯಾ ಅಂತ ಮನೋಜ ಕೇಳ್ತಾನೆ. ಹ್ಞೂ ಸರ್, ಮನ ಮಾರನೇ ದಿನ ಅವರು ಊರಿಗೆ ಹೋಗ್ಬಿಟ್ರಂತೆ, ಅದಕ್ಕೆ ಇವತ್ತು ಬಂತು ಮೊಟ್ಟೆ ನೋಡಿದ್ರ ಅಂತ ಕೇಳಿದ್ರು. ಇದು ನಾರ್ಮಲ್ ಮೊಟ್ಟೆನೇ ಸರ್, ಮಾಟ ಮಂತ್ರ ಎಲ್ಲ ಏನು ಮಾಡಿಸಿದಲ್ಲ ಅಂತ ಹುಡುಗ ಹೇಳ್ತಾನೆ. ಈ ಕಡೆ ಮನೋಜ್ಗೆ ಏನು ಹೇಳಬೇಕು ಅಂತ ಗೊತ್ತಾ, ಸಪ್ಪೆ ಮುಖ ಹಾಕೊಂಡು ಮನೆಯವ್ರನ್ನೆಲ್ಲ ನೋಡ್ತಿದ್ರೆ ರಂಗನಾಥ್ ಅವರು ಶಾಂತಿ ನೋಡೋ ಮತ್ತೆ ನಗ್ತಿರ್ತಾರೆ. ನಂತರ ತಗೊಳ್ಳಿ ಕೀನ, ಶೋರೂಮ್ನ ಓಪನ್ ಮಾಡಿ ಹೋಗಿ ಅಂತ ರೋಹಿಣಿ ಹುಡುಗನ ಹತ್ರ ಕೀ ಕೊಟ್ಟು ಕಳಿಸ್ತಾರೆ. ಮನೋಜ ಶಾಂತಿ ಮಾಡಿದ್ರ ಬಗ್ಗೆನೇ ಮಾತಾಡ್ಕೊಂಡು ಮನೆಯವರೆಲ್ಲರೂ ನಗ್ತಿದ್ರೆ ಈ ಕಡೆ ಶಾಂತಿ ರೋಹಿಣಿ ಇಬ್ರು ಕೂಡ ಸೇರ್ಕೊಂಡು ಮನೋಜಂಗೆ ಚೆನ್ನಾಗಿ ಹೊಡಿತಾರೆ.
ಇಲ್ಲಿಗೆ ಈ ಒಂದು ವಿಡಿಯೋ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದೋಣ. ಅಲ್ಲಿವರೆಗೂ keep watching, take care and bye ಸ್ನೇಹಿತರೆ.